ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಶಾಸಕರು ಪಿ ರಾಜೀ ಸಾಹೇಬರು ಕೂಡ ಮಾತಾಡ್ತಾರು ದಯವಿಟ್ಟು ರೀ ಈಗ ತಪ್ಪು ನಿಂಬದಿ ಏ ಹಂಗೆಲ್ಲ ನಡೆಯಿಲ್ಲ ನೀವ್ ಆಯ್ತು ಹಿಂದೆ ಹಿಂದೆ ಹಿಂದಿಗಳ ಆಗೈತೆ ತಪ್ಪು ನೀವ ಅರಾಮನ್ ಕೆಳಕ್ ಕೊಂಡವ್ರಲ್ಲ ಇಲ್ಲೇ ಹತ್ತು ಸಾವಿರ ಇಲ್ಲೇನಿಲ್ಲ ಅವ್ರ ಸುತ್ತ ಸೌಂಡ್ ಕಿವಿನೂ ಅಟ್ಟ ಕಿವಿ ಅಟ್ಟ ಹಾ ನಾ ಏನ್ ಮಾಡಕ್ ಬರ್ದಿಲ್ಲ ಜಾತ್ರೆ ಹಂಗೈತೆ ಸಮಾಧಾನ ಇರ್ರಿ ರೈತ ಪರ ಹೋರಾಟಕ್ಕೆ ರೈತ ಸಂಘದ ಹೋರಾಟಕ್ಕೆ ರೈತರ ವಿರುದ್ಧವಾಗಿ ರೈತರನ್ನ ನಾನು ನಿರ್ಲಕ್ಷ್ಯ ಮಾಡ್ತೇನೆ ರೈತರನ್ನ ನಾನು ಗ್ರಾಂಟೆಡ್ ಆಗಿ ತಗೊಂಡು ರೈತ ಸಂಘದ ಸಂಘಟನೆಯ ಹೋರಾಟವನ್ನ ಒಡೆದು ಬಿಡ್ತಾನೆ ರೈತರಲ್ಲಿ ಒಡಕನ್ನು ಹುಟ್ಟಿಸಿ ನನ್ನ ಬೆಳೆ ಬೇಯಿಸಿಕೊಳ್ತಾನೆ ಅಂತ ಹೇಳಿ ಯಾವುದಾದರೂ ಒಂದು ಸರ್ಕಾರ ಯೋಚನೆ ಮಾಡಿದ್ದರೆ ಆ ಸರ್ಕಾರವನ್ನ ಒಂಟಿದಾಲ್ನಲ್ಲಿ ನಿಲ್ಲಿಸುವ ಶಕ್ತಿ ಅದು ರೈತ ಸಂಘಕ್ಕೆ ಇದೆ ಅಂತ ಹೇಳಿ ತಾವೆಲ್ಲರೂ ಕೂಡ ಇವತ್ತು ಸಾಬೀತು ಮಾಡಿದ್ದೀರಾ ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ ಈ ನಾಡು ಕಂಡಂತಹ ಪರ ನಾಯಕ ರೈತ ಹೋರಾಟಗಾರ ಇಡೀ ದೇಶ ಇಡೀ ರಾಜ್ಯ ಯೋಚನೆ ಮಾಡ್ತಾ ಇತ್ತು ಯಡಿಯೂರಪ್ಪನವರ ನಂತರದಲ್ಲಿ ಅಂತಹ ಒಂದು ಹೋರಾಟ ಮತ್ತೆ ಗಟ್ಟಿಯಾಗಿ ಉಳಿಯತ್ತ ಅಂತ ಈ ಸಮಾಜಕ್ಕೆ ಯಡಿಯೂರಪ್ಪನವರು ಹಾಕಿದ ಹೋರಾಟದ ಹಂಬಲವನ್ನ ಆ ಹಠವನ್ನ ನಾನು ಮುಂದುವರೆಸ್ತೇನೆ ಅಂತ ಹೇಳಿ ನಿಮ್ಮ ಜೊತೆಗೆ ರಾತ್ರಿ ವಾಸ್ತವ್ಯವನ್ನ ಮಾಡಿರುವಂತಹ ಸನ್ಮಾನ್ಯ ಬಿವೈ ವಿಜಯೇಂದ್ರ ಅವರೇ ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ಪರಮ ಪೂಜ್ಯರು ಆಧ್ಯಾತ್ಮಿಕ ಜೀವಿಗಳು ಆಗಿರುವಂತಹ ಶಶಿಕಾಂತ್ ಗುರೂಜಿ ಅವರೇ ಈ ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ನನ್ನ ಆತ್ಮೀಯ ಸ್ನೇಹಿತರಾಗಿರುವಂತಹ ಚೂನಪ್ಪ ಪೂಜಾರಿ ಅವರೇ ಈ ಹೋರಾಟದಲ್ಲಿ ನಿರಂತರವಾಗಿ ಬೆಂಬಲವನ್ನು ಸೂಚಿಸಿ ಇದ್ದಂತಹ ಮುತ್ತೇಶ್ವರ ಸ್ವಾಮೀಜಿ ಅವರೇ ಒಂದು ಗಟ್ಟಿಯಾದಂತಹ ಧ್ವನಿ ಆ ಧ್ವನಿ ಈ ಸನಾತನ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂಥದ್ದು ಅವತ್ತು ಕೂಡ ಏನು ಹೋರಾಟದ ತಿಕ್ಕನ್ನ ರೂಪಿಸಿದ್ರು ಇವತ್ತು ನಿಮ್ಮೊಟ್ಟಿಗೆ ಹೋರಾಟದಲ್ಲಿ ಪಾಲ್ಗೊಂಡಿರುವಂತಹ ಹಿರಿಯರಾದ ಪ್ರಮೋದ್ ಮುತಾಲಿಕ್ ಅವರೇ ಸನ್ಮಾನ್ಯ ಈರಣ್ಣ ಕಡಾಡಿ ಅವರೇ ಶಶಿಕಾಂತ್ ನಾಯಕ್ ಅವರೇ ಜಿಲ್ಲಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಸುಭಾಷ್ ಪಾಟೀಲ್ ಅವರೇ ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ಶರಣು ತಳ್ಳಿಕೇರಿ ಅವರೇ ಇನ್ನೊಬ್ಬ ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ಸನ್ಮಾನ ತಮೇಶ್ ಗೌಡ ಅವರೇ ಕೆಂಪಣ್ಣ ಅಂಗಡಿ ಅವರೇ ಎಲ್ಲ ಹೋರಾಟದ ಬಂಧುಗಳೇ ಬಂಧುಗಳೇ ಹೋರಾಟ ಇವತ್ತು ಏಳನೇ ದಿನಕ್ಕೆ ಬಂದಿದೆ ರೈತ ಪರ ಹೋರಾಟದಲ್ಲಿ ಅವರು ಬಂದು ಇವ್ರ ಮೇಲೆ ಆರೋಪ ಹಾಕುವಂಥದ್ದು ಇವರು ಬಂದು ಅವ್ರ ಮೇಲೆ ಆರೋಪ ಹಾಕುವಂಥದ್ದು ಆಗಬಾರದು ನಾವು ಇವತ್ತು ಬಂದಿದ್ದೇವೆ ರಾಜ್ಯ ಸರ್ಕಾರವನ್ನ ನಾವು ಬೈದು ಹೋಗುವಂತದ್ದು ಆಮೇಲೆ ಎಚ್ ಕೆ ಪಾಟೀಲ್ ಅವರು ಬರ್ತಾರೆ ಕೇಂದ್ರ ಸರ್ಕಾರದಿಂದ ಹಿಂಗೆ ಆಗಿದೆ ಅಂತ ಹೇಳಿ ಅವರು ಹೇಳಿ ಹೋಗುವಂತದ್ದು ಇದು ಆಗಬಾರದು ಇಲ್ಲಿ ನೇರವಾಗಿ ರೈತರ ಸಮಸ್ಯೆಗೆ ಪರಿಹಾರ ಸಿಗಬೇಕು ಹೊರತಾಗಿ ಅವರು ಬಂದು ಕಾಂಗ್ರೆಸ್ನವ್ರನ್ನ ಬೈದ್ರು ಕಾಂಗ್ರೆಸ್ನವರು ಬಂದು ಬಿಜೆಪಿ ಅವರಿಗೆ ಬೈದ್ರು ಆಗಬಾರ್ದು ನಾನು ಸಬ್ ಇನ್ಸ್ಪೆಕ್ಟರ್ ಇದ್ದಾಗ ಟ್ರೈನಿಂಗ್ ಅಲ್ಲಿ ಹೇಳ್ತಿದ್ರು ಬ್ಯಾಂಕ್ ಮುಂದ್ಗಡೆ ಕಳ್ಳರು ಇರ್ತಾರೆ ಲಕ್ಷ ಗಟ್ಟಲೆ ಬ್ಯಾಂಕ್ ನಿಂದ ಹಣ ಡ್ರಾ ಮಾಡಿ ಬರುವಾಗ ಅವನೇನು ಹಣ ತಂದಿರೋ ಬ್ಯಾಗ್ ಅನ್ನ ಬೈಕ್ನಲ್ಲಿ ಅಥವಾ ಕಾರಲ್ಲಿ ಇಟ್ಟಾಗ ಅವನ ಮುಂದೆ ಹತ್ತು ಇಪ್ಪತ್ತು ರೂಪಾಯಿ ಚೆಲ್ತಾರೆ ಅವನನ್ನ ಹೇಳ್ತಾರೆ ನಿನ್ನ ದುಡ್ಡು ಅಲ್ಲಿ ಬಿದ್ದಿದೆ ನೋಡು ಅಂತ ಅವನು ಲಕ್ಷ ರೂಪಾಯಿ ಇಟ್ಟಿರೋ ಬ್ಯಾಗ್ ಮರೀತಾನೆ ಹತ್ತು ರೂಪಾಯಿ ಎತ್ಕಳಕ್ಕೆ ಹೋಗ್ತಾರೆ ಕಾರಿಂದ ಲಕ್ಷ ಎದುರಿಸ್ಕೊಂಡು ಹೋಗ್ತಾರೆ ರೈತ ಹೋರಾಟದಲ್ಲಿಯೂ ಕೂಡ ಅವರು ಇವ್ರ ಮೇಲೆ ಆರೋಪ ಇವರು ಅವ್ರ ಮೇಲೆ ಆರೋಪ ಅನ್ನುವಂಥದ್ದು ನನ್ನ ಒತ್ತಾಯ ನಮ್ಮ ಹಿರಿಯರಾದಂತಹ ಸುಭಾಷಣ್ಣ ಅವರು ಎಫ್ಆರ್ಪಿ ಬಗ್ಗೆ ಬಹಳ ವಿವರವಾಗಿ ಹೇಳಿದ್ರು ಇವತ್ತು ನಿಮ್ಮ ಬೇಡಿಕೆ ಎರಡು ಅಂಶಗಳು ಇದ್ದಾವೆ ಮೊದಲನೇದು ನಿಮ್ಮ ಬೇಡಿಕೆ ಏನು ಅಂದ್ರೆ ನಾವೇನು ಕಷ್ಟಪಟ್ಟು ಬರೆದಿದ್ದೇವೆ ನಮ್ಮ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಟನ್ನಿಗೆ ಘೋಷಣೆ ಮಾಡಬೇಕು ಅನ್ನುವಂಥದ್ದು ಮೊದಲ ಬೇಡಿಕೆ ಹೌದು ಅಲ್ಲೂ ಎರಡನೇ ಬೇಡಿಕೆ ಇರುವಂತದ್ದು ಕೇಂದ್ರ ಸರ್ಕಾರ ಎಫ್ಆರ್ಪಿ ಸ್ಲಬ್ ಅನ್ನ ಹೆಚ್ಚು ಮಾಡಬೇಕು ನೈನ್ ಪಾಯಿಂಟ್ ಫೈವ್ಗೆ ಇದ್ದನ್ನ ಟೆನ್ ಪಾಯಿಂಟ್ ಫೈವ್ ಗೆ ತಂದಿದೆ ಅದಕ್ಕೆ ಮತ್ತೆ ಪುನಃ ನೈನ್ ಪಾಯಿಂಟ್ ಗೆ ಬರಬೇಕು ಅನ್ನುವಂಥದ್ದು ಎರಡು ಬೇಡಿಕೆ ಸರಿ ಇದೆ ಅಲ್ವಾ ಬಂಧುಗಳೇ ಎಫ್ಆರ್ಪಿ ಬಗ್ಗೆ ನಿಮ್ಮ ಬೇಡಿಕೆ ಏನಿದೆ ಅದಕ್ಕೆ ಸಂಪೂರ್ಣವಾದಂತಹ ಧ್ವನಿಯನ್ನ ಗೂಡಿಸ್ತವೆ ಬಿಜೆಪಿ ಘಟಕದ ರಾಜ್ಯ ಅಧ್ಯಕ್ಷರು ಇದ್ದಾರೆ ಪಿಯಲ್ಲಿ ನಿಮಗೇನು ಅನ್ಯಾಯ ಆಗಿದೆ ಆ ಅನ್ಯಾಯವನ್ನ ಸರಿಪಡಿಸಲಿಕ್ಕೆ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಸನ್ಮಾನ್ಯ ಪಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಾವು ಸಂಪೂರ್ಣ ನಿಮ್ಮ ಜೊತೆಗೆ ಮಾಡ್ತೇವೆ ಅಂತ ಹೇಳಿ ನಾವು ಮಾತನ್ನ ಕೊಡ್ತಾ ಇದ್ದೇವೆ ಈಗ ಸನ್ಮಾನ್ಯ ಹೆಚ್ ಕೆ ಪಾಟೀಲ್ ಅವರು ಬರ್ತಾರೆ ಹೆಚ್ ಕೆ ಪಾಟೀಲ್ ಅವರು ಎಫ್ಆರ್ಪಿ ಹೆಚ್ಚು ಮಾಡಲಿ ನಾವು ಕೊಡ್ತೀವಿ ಅಂತ ಹೇಳಿ ಬ್ಯಾಂಕ್ ಮುಂದೆ ನೋಟ್ ಮುಗಿತ ಅಂದ ಹತ್ತು ರೂಪಾಯಿ ಇದು ಆ ರೀತಿ ಪ್ರಯತ್ನವನ್ನ ಮಾಡಬಹುದು ಆ ತರ ಮಾಡಲ್ಲ ಅವರು ನ್ಯಾಯ ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ ನಾನೀಗ ನಿಮಗೆ ಎರಡು ಅಂಶವನ್ನ ಗಮನಕ್ಕೆ ತರ್ತೇನೆ ಈಗ ಇರುವಂತಹ ಪಿ ಜಾರಿಯಲ್ಲಿನೆ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ನಾನೂರು ರೂಪಾಯಿ ಮೂರು ಸಾವಿರದ ಐನೂರು ರೂಪಾಯಿ ಘೋಷಣೆ ಮಾಡಿದ್ದಾರೆ ಆ ಮೂರು ಸಾವಿರದ ಆರ್ನೂರು ಕೆಲವೊಂದು ಫ್ಯಾಕ್ಟರಿಗಳು ಘೋಷಣೆ ಮಾಡ್ತಿದ್ದಾವಂತೆ ಮೂರು ಸಾವಿರದ ಆರ್ನೂರ ಇಪ್ಪತ್ತೈದು ಇದೇ ಪಿ ಮೇಲೆ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಆರ್ನೂರ ಇಪ್ಪತ್ತೈದು ಕೊಡ್ತಾರೆ ಅಂದ್ರೆ ನಿನಗೇನಪ್ಪ ಇಲ್ಲಿ ಗಂಟು ಕಳ್ಕೊಳ್ಳುವಂಥದ್ದು ನಿನಗೆ ತರಿಸೋದಕ್ಕೆ ಆಗಲ್ಲ ನ್ಯಾಯ ಇದೆಯೋ ಇಲ್ಲೋ ನಮ್ದು ಎರಡನೇದು ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಇದ್ದಾಗ ನಾನಿವತ್ತು ನೆನಪು ಮಾಡಿಕೊಳ್ಳಬೇಕು ಸ್ವರ್ಗದಲ್ಲಿ ಇರಬಹುದು ರಮೇಶ್ ಗಡದಂಡನವರು ರೈತರ ಪರವಾಗಿ ತನ್ನ ಬದುಕನ್ನ ಮೀಸಲಿಟ್ಟಂತಹ ರೈತ ಹೋರಾಟಗಾರ ಯಾರಾದರೂ ಇದ್ರೆ ಅದು ರಮೇಶ್ ಅಂತ ಹೇಳಿ ಹೇಳ್ತಾರೆ ರಮೇಶ್ ಗಡದಂಡನವರವರು ಸುಭಾಷ್ ಅವರು ಹೋರಾಟ ಮಾಡಿದ್ರು ಅವರ ಜೊತೆಗೆ ನಾನು ಹೋರಾಟವನ್ನ ಕಲ್ತೋನು ಅವತ್ತು ರಾಜ್ಯ ಸರ್ಕಾರ ಮೇಲೆ ಒತ್ತಡವನ್ನ ಹೇಳಿದ್ವಿ ಎಸ್ಎಪಿ ಜಾರಿಗೆ ತಂದ್ವಿ ಎಸ್ಎಪಿಯನ್ನ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗ ಜಾರಿಗೆ ತಂದ್ರು ಎಫ್ಆರ್ಪಿ ಮತ್ತು ಎಸ್ಎಪಿಗೆ ಇರೋ ವ್ಯತ್ಯಾಸ ಏನು ಅಂದ್ರೆ ಯಾಕೆ ಮಹಾರಾಷ್ಟ್ರ ಜಾಸ್ತಿ ಕೊಡುತ್ತೆ ಯಾಕೆ ಉತ್ತರ ಪ್ರದೇಶದಲ್ಲಿ ಒಂದ ಟನ್ಗೆ ನಾಲ್ಕು ಸಾವಿರ ರೂಪಾಯಿ ಘೋಷಣೆ ಮಾಡಿದ್ದಾರೆ ಯೋಗಿ ಆದಿತ್ಯನಾಥ್ ಇದೇ ಎಫ್ಆರ್ ಗೌಡರು ಸದಸ್ಯರಿದ್ರು ಸುಭಾಷಣ ನೀವು ಸದಸ್ಯರಿದ್ರು ಮೀಟಿಂಗ್ ಮಾಡಿದ್ರು ಹೌದಾ ಅಲ್ಲ ಪ್ರಕಾಶ್ ಹುಕ್ಕೇರಿ ಅವರು ಮೀಟಿಂಗ್ ಮಾಡಿದ್ರು ಆ ನಂತರದಲ್ಲಿ ಜಗದೀಶ್ ಶೆಟ್ಟರ್ ನಂತರದಲ್ಲಿ ಕಬ್ಬು ಖರೀದಿ ಮಂಡಳಿ ಈ ಸರ್ಕಾರ ಬಂದ ಮೇಲೆ ರೈತರನ್ನ ಕರೆದು ಕಬ್ಬು ಖರೀದಿ ಮಂಡಳಿಯ ತೀರ್ಮಾನವನ್ನ ಮೀಟಿಂಗ್ ಮಾಡಬೇಕಿತ್ತು ಇಲ್ಲಿವರೆಗೆ ಈ ಸರ್ಕಾರ ಯಾಕೆ ಆ ಮೀಟಿಂಗ್ ಮಾಡಿಲ್ಲ ಅಂತ ಹೇಳಿ ನಾನು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೇನೆ ಅದಕ್ಕಾಗಿ ಇವತ್ತು ಗುರ್ಲಾಪುರದಲ್ಲಿ ಹೋರಾಟ ನಡೀತಾ ಇದೆ ಹಾಗಾಗಿ ಸರ್ಕಾರ ಮಾಡುವಂತಹ ಆ ಮಂಡಳಿಯ ಮೀಟಿಂಗ್ ಅನ್ನ ಕ್ಯಾನ್ಸಲ್ ಮಾಡಿ ಫ್ಯಾಕ್ಟರಿ ಲಾಬಿಗಳಿಗೆ ಈ ಸರ್ಕಾರ ಮಡಿದಿದೆ ಶುಗರ್ ಫ್ಯಾಕ್ಟರಿಯ ಲಾಬಿಗಳಿಗೆ ಈ ಸರ್ಕಾರ ಮೆದಿರೋದ್ರಿಂದ ಇವತ್ತು ಗುರ್ಲಾಪುರದಲ್ಲಿ ಲಕ್ಷಾಂತರ ಜನ ಬಿಸಿಲಿನಲ್ಲಿ ಕೂತಿದ್ದಾರೆ ಅವರು ಕೊಡ್ಲೇಬೇಕು ಕೊಡ್ಲಿಲ್ಲ ಅಂದ್ರೆ ಅವರಿಂದ ಕಿತ್ಕೊಳ್ಳಬೇಕು ಅಂತ ಹೇಳಿ ನಾನು ನಿಮ್ಮ ಜೊತೆಗೆ ಹೋರಾಟಕ್ಕೆ ನಿರ್ತೇನೆ ಹಾಗಾಗಿ ಎರಡನೇದಾಗಿ ಏನು ರಿಕವರಿಯನ್ನ ಫ್ಯಾಕ್ಟರಿ ಅವರು ಕೊಡ್ತಾ ಇದ್ದಾರೆ ಇದು ಹೆಂಗಾಗಿದೆ ಅಂದ್ರೆ ಕಳ್ಳತನ ಮಾಡಿದವನಿಗೆ ನೀನೇ ಶಿಕ್ಷೆ ಕೊಡು ಅಂತ ಹೇಳಿದಂಗಾಗಿದೆ ಕಳ್ಳನಿಗೆ ನಿನ್ನ ಬಗ್ಗೆ ನೀನೇ ತೀರ್ಪು ಕೊಡುವಂತ ಹೇಳ್ದಂಗಾಗಿದೆ ಫ್ಯಾಕ್ಟರಿ ಅವನು ರಿಕವರಿ ಜಾಸ್ತಿ ತೋರಿಸಿದ್ರೆ ನಿಮಗೆ ದುಡ್ಡು ಕೊಡಬೇಕು ರಿಕವರಿ ಕಡಿಮೆ ತೋರಿಸಿದ್ರೆ ಕಡಿಮೆ ಕೊಡಬೇಕು ರಿಕವರಿಯನ್ನ ಯಾರು ಯಾರಾಗಬೇಕಿತ್ತು ರೈತರು ಆಗಬೇಕಿತ್ತು ಆದ್ರೆ ತೆಗಿತಾ ಇರೋರು ಯಾರು ಫ್ಯಾಕ್ಟ್ರಿ ಅವರು ಹಾಗಾಗಿ ಇವತ್ತೇನು ಮಾನ್ಯ ಹೆಚ್ ಕೆ ಪಾಟೀಲ್ ಅವರು ಬರ್ತಾರೆ ರಿಕವರಿ ಲ್ಯಾಬೋರೇಟರಿಯನ್ನ ಸರ್ಕಾರ ತಕ್ಷಣಕ್ಕೆ ಓಪನ್ ಮಾಡಬೇಕು ಅದರ ನಿರ್ವಹಣೆ ಮಾಡೋದಕ್ಕೆ ರೈತ ಸಂಘಕ್ಕೆ ಜವಾಬ್ದಾರಿ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ ಮೂರನೇದಾಗಿ ತಾವೇನು ಕೇಂದ್ರ ಸರ್ಕಾರಕ್ಕೆ ಶುಗರ್ ಕೇನ್ ಸ್ಯಾಂಪ್ಲರ್ ಅಂತ ಹೇಳಿ ಏನು ಮಷಿನ್ ಇದೆಯಲ್ಲ ಅದೇನು ನೂರಾರು ಕೋಟಿ ಮಷಿನ್ ಅಲ್ಲ ಅದು ಸರ್ಕಾರ ಒಂದು ಅಡ್ವರ್ಟೈಸ್ ಕೊಡೋದಕ್ಕೆ ನೂರು ಕೋಟಿ ಖರ್ಚು ಮಾಡ್ತಾ ಇದೆ ರೈತರಿಗೆ ನ್ಯಾಯವಾದ ಬೆಲೆ ಕೊಡೋದಕ್ಕೆ ಒಂದು ಮಿಷನ್ ಅನ್ನು ಈ ಸರ್ಕಾರ ಖರೀದಿ ಮಾಡೋ ಯೋಗ್ಯತೆ ಇಲ್ವಾ ಈ ಸರ್ಕಾರಕ್ಕೆ ಹಾಗಾಗಿ ನ್ಯಾಯವಾಗಿ ಈ ರಾಜ್ಯ ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕು ಯಾರತ್ತೇ ಶುಗರ್ ಫ್ಯಾಕ್ಟರಿ ಇರಲಿ ಕಾಂಗ್ರೆಸ್ನವ್ರ ತರ ಇರಲಿ ಅದು ಬಿಜೆಪಿಯವ್ರ ತರ ಇರಲಿ ಆದ್ರೆ ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕು ಅಂತ ಹೇಳಿ ಬಿಜೆಪಿ ರಾಜ್ಯಾಧ್ಯಕ್ಷರು ಇವತ್ತು ಘೋಷಣೆಯನ್ನು ಮಾಡ್ತಾ ಇದ್ದಾರೆ ಇನ್ನು ಉಳಿದಂತೆ ಆರ್ ಪಿ ಬಗ್ಗೆ ಏನು ತಾವು ಕೇಂದ್ರಕ್ಕೆ ನಿಯೋಗ ಬಹಿಬೇಕು ಅಂತ ಹೇಳಿ ಹೇಳಿದ್ದೀರಿ ಇವತ್ತು ಬೇಕಾದ್ರೆ ಸಚಿವರಿಗೆ ನೀವು ಒತ್ತಾಯ ಮಾಡಿ ಎರಡೇ ಪ್ರಶ್ನೆ ಕೇಳಿ ಕಬ್ಬು ಖರೀದಿ ಮಂಡಳಿ ಮೀಟಿಂಗ್ ಯಾಕೆ ಮಾಡಲಿಲ್ಲ ಎಸ್ಎಪಿ ಈ ದರವನ್ನ ಯಾಕೆ ನಿಗದಿ ಮಾಡಲಿಲ್ಲ ಆರ್ ಪಿ ಇದ್ದ ಮೇಲೆ ಹೆಚ್ಚಿಗೆ ಕೊಡೋದಕ್ಕೆ ಎಸ್ಎಪಿಗೆ ಸ್ಟೇಟ್ ಅಡ್ವೈಸರಿ ಪ್ರೈಸ್ಗೆ ಅಧಿಕಾರ ಇರೋದು ನಿಮಗೆ ಗೊತ್ತಿರಲಿಲ್ಲ ಅಂತ ಎರಡೇ ಪ್ರಶ್ನೆ ಮಾಡಿ ಮೂರನೇದಾಗಿ ಏನು ಈ ನಿಯೋಗವನ್ನ ಎಫ್ಆರ್ಪಿಯಲ್ಲಿ ಆಗಿರುವಂತಹ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಿದ್ದೀರಿ ಇದರ ಬಗ್ಗೆ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡ್ತವೆ ಮಾನ್ಯ ರಾಜ್ಯಾಧ್ಯಕ್ಷರು ನಿಮ್ಮ ಮಧ್ಯದಲ್ಲಿ ಇವತ್ತು ನಿನ್ನೆ ರಾತ್ರಿ ನಿದ್ದೆಯನ್ನ ಮಾಡಿದ್ರು ಶಶಿಕಾಂತ್ ಗುರುಜಿ ಅವರು ಒಂದು ಹೇಳಿಕೆಯನ್ನ ಕೊಟ್ಟರು ರಾಜಕಾರಣಿಗಳು ಕೇವಲ ಡಂಬಾಚಾರಕ್ಕೆ ಬಂದು ಹೋಗೋದಾದ್ರೆ ಯಾರೂ ಬರಬೇಡಿ ನಮ್ಮ ಜೊತೆಗೆ ಶಾಶ್ವತವಾಗಿ ನಿಲ್ಲೋದಿದ್ರೆ ಬನ್ನಿ ಅಂತ ಹೇಳಿ ಮಾನ್ಯ ರಾಜ್ಯಾಧ್ಯಕ್ಷರು ಆಯಿತು ಒಂದು ನಾಲ್ಕು ಗಂಟೆ ಆದರೂ ನಾನು ಇರ್ತೀನಿ ಅಂತ ಹೇಳಿ ಬಂದರು ಯಾಕೆ ಅಂದ್ರೆ ಇಡೀ ರಾಜ್ಯದಿಂದ ಇವತ್ತು ಅವರ ಹುಟ್ಟದ ಹಬ್ಬ ಆಚರಣೆಗೆ ಇಡೀ ರಾಜ್ಯದಿಂದ ಲಕ್ಷಾಂತರ ಅಭಿಮಾನಿಗಳು ಬೆಂಗಳೂರಿಗೆ ಬರೋರಿದ್ರು ಮಾನ್ಯ ರಾಜ್ಯಾಧ್ಯಕ್ಷರು ಇಲ್ಲಿ ಬಂದ ಮೇಲೆ ರೈತನ ಜೊತೆಗೆ ನಾನು ಹೋರಾಟಕ್ಕೆ ನಿಲ್ಲೋದಕ್ಕಿಂತ ಅರ್ಥಪೂರ್ಣವಾಗಿ ನನ್ನ ಹುಟ್ಟಾಬ್ಬ ಇನ್ನೊಂದು ರೀತಿ ಆಚರಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ರೈತರ ಜೊತೆಗೆ ಊಟ ಮಾಡ್ತಾನೆ ರೈತರ ಜೊತೆಗೆ ಮಲಗ್ತಾನೆ ನಿಮ್ಮ ಜೊತೆಗೆ ನ್ಯಾಯವಾಗಿ ನಿಲ್ತಾನೆ ಅಂತ ಹೇಳಿ ಉಳಿದಿದ್ದಾರೆ ಈ ಹೋರಾಟ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಲಿ ಮೊನ್ನೆ ಎಚ್ ಕೆ ಪಾಟೀಲ್ ಅವರು ಏನು ಬರ್ತಾ ಇದ್ದಾರೆ ಪ್ರತಿಷ್ಠೆಗೆ ತಗೊಳ್ಳಾರದೆ ರೈತರ ಬೇಡಿಕೆಗೆ ಈ ಸರ್ಕಾರ ಸ್ಪಂದಿಸಬೇಕು ಅಂತ ಹೇಳಿ ಮಾನ್ಯ ಸರ್ಕಾರಕ್ಕೆ ಸಚಿವರಿಗೆ ನಾನು ಕೂಡ ನಿಮ್ಮ ಪರವಾಗಿ ಕೈ ಮುಗಿದು ಅವರಿಗೆ ವಿನಂತಿಯನ್ನು ಕೂಡ ಮಾಡ್ತಾನೆ ಒಂದು ವೇಳೆ ನಿಮ್ಮ ಹೋರಾಟ ನಿಮ್ಮ ಬೇಡಿಕೆಗೆ ಅವರು ಈಡೇರಿಸಲಿಲ್ಲ ಅಂದ್ರೆ ಮುಂದೆ ನೀವು ಏನು ತೀರ್ಮಾನವನ್ನು ತಗೊಳ್ತಾರೆ ಮಾನ್ಯ ರಾಜ್ಯಾಧ್ಯಕ್ಷರು ಅದರ ಬಗ್ಗೆ ಉಲ್ಲೇಖವನ್ನ ಮಾಡ್ತಾರೆ ಅಂತ ಹೇಳ್ತಾ ರೈತನ ಹೋರಾಟ ಅದು ಶ್ರೇಷ್ಠವಾದಂತಹ ಹೋರಾಟ ರೈತನ ಹೋರಾಟ ಅದು ನ್ಯಾಯವಾದಂತಹ ಹೋರಾಟ ರೈತನ ಬೇಡಿಕೆ ಅದು ಅವನ ಬೆವರಿನ ಬೇಡಿಕೆ ರೈತನ ಬೇಡಿಕೆ ನಿನ್ನ ಹಸಿವನ್ನ ನೀಗಿಸಿದ ಬೇಡಿಕೆ ರೈತನ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಹೇಳಿ